ರಾಜ್ಯದಲ್ಲಿ ನಿಲ್ಲದ ಬಾಲ್ಯವಿವಾಹ. ಜನಜೀವನ ತುಂಬಾ ಮುಂದುವರೆದಿದೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ವಾಸಿಸುತ್ತಿದ್ದರೂ ಕೂಡ ಹಿಂದಿನ ಕಾಲದ ಕೆಲವೊಂದಿಷ್ಟು ಮೌಢ್ಯಗಳು ಮುಂದುವರಿಯುತ್ತಲೇ ಇದೆ. ಇದರಿಂದಾಗಿ ಬೆಳೆಯಬೇಕಾದ ಮಕ್ಕಳಿಗೆ ಪೋಷಕರು ಮದುವೆ ಬಂಧನ ಹಾಕುತ್ತಿದ್ದು, ಬಡತನವನ್ನೇ ಬಂಡವಾಳ ಮಾಡಿಕೊಂಡು ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡಿಸಿ ಪೋಷಕರು ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಇತ್ತ ಕಳೆದ ನಾಲ್ಕು ವರ್ಷಗಳಲ್ಲಿ ಆದ ಬಾಲ್ಯ ವಿವಾಹದ ವಿವರ ಅಚ್ಚರಿ ಮೂಡಿಸಿದೆ. ಆಧುನಿಕತೆ ಬೆಳೆದಂತೆ ಜನ ಬದಲಾಗ್ತಿದ್ದಾರೆ ಅಂತ ಸಮಾಜ ತಿಳಿದಿತ್ತು. ಆದರೆ ಕೆಲ ಮೌಢ್ಯಗಳು ಮಾತ್ರ ಜನರಲ್ಲಿ ಇಂದಿಗೂ ಕೂಡ ಬದಲಾಯಿಸಲು ಸಾಧ್ಯವಾಗ್ತಿಲ್ಲ. ಇತ್ತ ಬೆಂಗಳೂರು ನಗರ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಬಾಲ್ಯ ವಿವಾಹದಿಂದಾಗಿ ಅದೆಷ್ಟೋ ಹೆಣ್ಣು ಮಕ್ಕಳ ಬದುಕು ಕತ್ತಲಾಗುತ್ತಿದೆ. ಆಟ ಆಡಿ ಒಳ್ಳೆಯ ವಿದ್ಯಾಭ್ಯಾಸ ಕಲಿತು ಜೀವನ ರೂಪಿಸಿಕೊಳ್ಳಬೇಕಾದ ಮಕ್ಕಳ ಭವಿಷ್ಯದ ಮದುವೆ ಬಂಧನ ಬಂದಿಯಾಗುತ್ತಿದ್ದು, ಕಳೆದ ನಾಲ್ಕೈದು ವರ್ಷಗಳಿಂದ ಬಾಲ್ಯ ವಿವಾಹ ಪ್ರಕರಣಗಳು ಮಿತಿ ಮೀರುತ್ತಿದೆ. ಹೌದು, ಬೆಂಗಳೂರು ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಪೋಷಕರು ಮಕ್ಕಳ ಭವಿಷ್ಯವನ್ನ ಹಾಳು ಮಾಡುತ್ತಿದ್ದಾರೆ. ಸರ್ಕಾರ ಎಷ್ಟೇ ಕಡಿವಾಣ ಹಾಕಿದ್ರೂ ಅವನ್ನೆಲ್ಲ ಪೋಷಕರು ಗಾಳಿಗೆ ತೂರುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ಬಾಲ್ಯ ವಿವಾಹ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಇನ್ನು ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ ಕಳೆದ ನಾಲ್ಕು ವರ್ಷಗಳಲ್ಲಿ ಅಂದರೆ ಎರಡ್ ಸಾವಿರದ ಇಪ್ಪತ್ತರ ಏಪ್ರಿಲ್ನಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎರಡು ಸಾವಿರದ ನೂರ ಎಂಬತ್ತೆಂಟು ಬಾಲ್ಯ ವಿವಾಹ ನಡೆದಿದ್ದು, ನಾಲ್ಕು ವರ್ಷಗಳಲ್ಲಿ ಒಟ್ಟು ಹದಿಮೂರು ಸಾವಿರದ ನಲವತ್ತೈದಕ್ಕೂ ಹೆಚ್ಚು ದೂರು ಸ್ವೀಕರಿಸಲಾಗಿದೆ. ಅದರಲ್ಲಿ ಹತ್ತು ಸಾವಿರದ ಎಂಟುನೂರ ಎಂಬತ್ತೈದು ಬಾಲ್ಯ ವಿವಾಹಗಳನ್ನು ತಡೆಯಲಾಗಿದೆ. ಇನ್ನು ಎರಡ್ ಸಾವಿರದ ನೂರ ಎಂಬತ್ತೆಂಟು ಬಾಲ್ಯ ವಿವಾಹ ಕೇಸ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೈದು ಬಾಲ್ಯ ವಿವಾಹದ ವಿರುದ್ಧ ಎಫ್ಐಆರ್ ದಾಖಲಾಗಿವೆ. ಇನ್ನೂರ ನಲವತ್ಮೂರು ಬಾಲ್ಯ ವಿವಾಹದ ವಿರುದ್ಧ ಎಫ್ಐಆರ್ ದಾಖಲಾಗೇ ಇಲ್ಲ ಎನ್ನುವುದು ಅಚ್ಚರಿಯ ಸಂಗತಿಯಾಗಿದೆ. ಇನ್ನು ಈ ಮದುವೆಗಳು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಆಗುತ್ತಿವೆ ಎಂಬುದು ಆತಂಕದ ಸಂಗತಿ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರಕರಣಗಳು ಅನ್ನೋದನ್ನ ನೋಡುವುದಾದ್ರೆ, ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂರ ಅರವತ್ತಾರು, ಶಿವಮೊಗ್ಗದಲ್ಲಿ ಇನ್ನೂರ ಇಪ್ಪತ್ತೆರಡು, ಮೈಸೂರು ಇನ್ನೂರ ಮೂರು, ಚಿತ್ರದುರ್ಗ ಜಿಲ್ಲೆಯಲ್ಲಿ ನೂರ ಐವತ್ತೈದು, ಬಾಗಲಕೋಟೆಯಲ್ಲಿ ನೂರ ಇಪ್ಪತ್ತು ಪ್ರಕರಣಗಳು ಹಾಗೂ ಕೋಲಾರದಲ್ಲಿ ನೂರ ಒಂದು, ಬೆಳಗಾವಿ ಎಂಬತ್ತೊಂದು, ಹಾಸನ ಎಪ್ಪತ್ತೈದು, ರಾಮನಗರ ಎಪ್ಪತ್ಮೂರು, ವಿಜಯನಗರದಲ್ಲಿ ಅರವತ್ತೆರಡು ಪ್ರಕರಣಗಳು ದಾಖಲಾಗಿವೆ. ಇನ್ನು ಬಾಲ್ಯ ವಿವಾಹವು ಕಾನೂನಿನ ಪ್ರಕಾರ ಅಪರಾಧವಾಗಿದ್ದು ಕಠಿಣ ಶಿಕ್ಷೆ ಕೂಡ ಇದೆ. ಇನ್ನು ಬಾಲ್ಯ ವಿವಾಹಕ್ಕೆ ಕಾರಣವಾದ ಗಂಡಿನ ಅಪ್ಪ ಅಮ್ಮ, ಹೆಣ್ಣಿನ ಅಪ್ಪ ಅಮ್ಮ ಇಪ್ಪತ್ತೊಂದು ವರ್ಷ ದಾಟಿದ ಮೇಲೆ ಗಂಡು ಹಾಗೂ ಮದುವೆಗೆ ಸ್ಥಳ ನೀಡಿದವರ ವಿರುದ್ಧ, ಪತ್ರಿಕೆ ಪ್ರಿಂಟ್ ಮಾಡಿದವರು, ಮದುವೆಗೆ ಬಂದವರ ವಿರುದ್ಧವೆಲ್ಲ ದೂರುಗಳು ದಾಖಲಾಗಿವೆ. ಜೊತೆಗೆ ಅಪರಾಧಿಗಳಿಗೆ ಒಂದು ಲಕ್ಷ ರೂಪಾಯಿವರೆಗೂ ದಂಡ ಹಾಗೂ ಆರು ತಿಂಗಳು ಜೈಲು ಶಿಕ್ಷೆ ಇದೆ. ಆದರೂ ಕೂಡ ಜನ ಇನ್ನೂ ಎಚ್ಚೆತ್ತುಕೊಂಡಿಲ್ಲ.
ಒಟ್ಟಿನಲ್ಲಿ ಸರ್ಕಾರದ ನಿಗದಿತ ವಿವಾಹದ ವಯಸ್ಸು ಉಲ್ಲಂಘಿಸಿ ಅಪ್ರಾಪ್ತರನ್ನ ವಿವಾಹ ಮಾಡುವ ಪದ್ಧತಿ ಇಂದಿಗೂ ನಡೆಯುತ್ತಿರುವುದು ವಿಪರ್ಯಾಸ ಎಂಬಂತಾಗಿದ್ದು, ಅಂಕಿ ಅಂಶಗಳನ್ನ ನೋಡಿದ್ರೆ ಬೆಚ್ಚಿ ಬೀಳುವಂತಾಗಿದೆ. ಅಂಕಿ ಅಂಶಗಳನ್ನ ನೋಡಿದ್ರೆ ಬೆಚ್ಚಿ ಬೀಳೋದಂತೂ ಸತ್ಯ. ಪೋಷಕರೇ ಮಕ್ಕಳ ಭವಿಷ್ಯದ ಪಾಲಿಗೆ ವಿಲ್ಲನ್ ಆಗ್ತಾ ಇದ್ದಾರೆ ಅನ್ನೋದು ಇನ್ನಷ್ಟು ನೋವಿನ ಸಂಗತಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.